Hi friends, ಅರ್ಷಿಯಾ ಇವತ್ತು ಏನು ಮಾಡೋದು?
Hi friends. ಹಾಂ,
ನೀ ಬಂದ ಕಾರಣಕ್ಕೆ ಖುಷಿ ಆಗೈತೆ ನಮಗೆ ಇವತ್ತು ನೀ ಬಂದಿದ್ದಕ್ಕೆ.
ಏನು ಮಾಡೋಣ ಪಪ್ಪು?
ಏನು ಮಾಡೋದು? ನಿಂಗೆ ಇಷ್ಟವಾದ ಯಾವ್ದೈತಿ ರೆಸಿಪಿ?
ನನಗೆ ಪುಲಾವ್ ಎಲ್ಲರೂ ತಿಂದಿರ್ತೇವಿ, ಆದ್ರೆ ಆಲೂಗಡ್ಡೆ ಪುಲಾವ್ ತಿನ್ಬೇಕನ್ನೋದೈತಿ.
ಹಾಂ ಹಾಂ ಅದೈತಿ ಆಲೂ ಪಲಾವ್ ಮಾಡೋಣ ಹಂಗಂದ್ರೆ.
ಹಾಂ ಹಾಂ
ಹಾಂ, ಮಾಡೋಣ ಬರ್ರಿ ಫ್ರೆಂಡ್ಸ್. ಅದು ಹೆಂಗೆ ಮಾಡೋನು, ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ ಬರ್ರಿ. ಅರ್ಷಿಯಾ ಮಾತಾಡ್ರಿ ಫ್ರೆಂಡ್ಸ್. ಅರ್ಷಿಯಾ ನಾನು ಕೂಡ ಮಾಡಾಕತ್ತೀವ್ರಿ ಇವತ್ತು. ಅರ್ಷಿಯಾ ತುಪ್ಪ ಹಾಕೋ ಮೊದ್ಲ ಒಂದು ಎರಡು ಸ್ಪೂನ್ ಅಷ್ಟೆ.
ಹಾಂ ಹಾಂ
ನಾವು ಡಬ್ರ್ಯಾಗ ಮಾಡಾಕತ್ತಿಲ್ಲ ಅರ್ಷಿಯಾ, ಹ್ಞೂ ಕುಕ್ಕರ್ನಾಗ ಮಾಡಾಕತ್ತೀವಿ.
ಕುಕ್ಕರ್ನೊಳಗೆ ಚಲೋ ಆಗ್ತದೆ.
ಹಾಂ ಸಾಕು. ಮತ್ತು ಅದಕ್ಕೆ ಎಣ್ಣೆನೂ ಹಾಕ್ಕೋಬೇಕು.
ಎಣ್ಣೆ ಎಷ್ಟು ಹಾಕೋಬೇಕು ಪಪ್ಪು?
ಎಣ್ಣೆ ಒಂದು ಎರಡು ಸ್ಪೂನ್ ಅಷ್ಟು ಹಾಕೋ, ಅಂದ್ರೆ ನಮ್ಮ ಆಲೂ ಪಲಾವ್ ಮಸ್ತ್ ಆಕೈತಿ. ಹ್ಞೂ ಸಾಕು ಅರ್ಷಿಯಾ. ಅರ್ಷಿಯಾ ಇದು ನೋಡುವ ನಾ ಮಸಾಲೆ ಇದು.
ಹಾಂ ಪಪ್ಪು. ಹಾಂ,
ಹ್ಞೂ ಇದು ಪಲಾವ್ ಎಲೆ, ಅಡವಿ ಏಲಕ್ಕಿ, ಜಾವಿತ್ರಿ, ಹೂವು, ಸಪ್ಪ ದಾಲ್ಚಿನ್ನಿ, ಏಲಕ್ಕಿ, ಲವಂಗ ಇಷ್ಟು ಹಾಕೊಂಬಿಡು.
ಏಲಕ್ಕಿ ಲವಂಗ ಇವೆಲ್ಲ. ಹಾಂ,
ಅದೇ ಬಿಸಿ ಆಗೈತೆ ಎಣ್ಣೆ. ಹ್ಞೂ
ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಂ ಮಿಕ್ಸ್ ಮಾಡ್ಕೊಂಬಿಡು. ಅರ್ಷಿಯಾ ಇವು ನೋಡಿ ಎರಡು ಉಳ್ಳಾಗಡ್ಡಿ ಇವು ಸಣ್ಣ ಗುದ್ದಕ್ಕೆ ಹಚ್ಚಿದ್ಲೇನೆ ಇದನ್ನು ಹಾಕೊಳತ್ತೆ ನೋಡಿ.
ಹಾಂ ಹಾಂ ಪಪ್ಪು.
ಅದನ್ನ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡು.
ಹಾಂ,
ಒಂದು ಸ್ಪೂನ್ ಅಷ್ಟೇ ಜೀರಿಗೆ ಹಾಕ್ಕೋಬೇಕು.
ಈಗ ಹಾಕೋಬೇಕೇನು?
ಈಗ ಹಾಕೊಂಬಿಡು. ಒಂದು ಸ್ಪೂನ್ ಅಷ್ಟೇ ಜೀರಿಗೆ ಹಾಕೋತೆ ನೋಡಿ.
ಹಾಂ,
ಅದನ್ನೆಲ್ಲ ಮಿಕ್ಸ್ ಮಾಡಿ ನೋಡ. ನಮ್ದು ಪಲಾವ್ ವಾಸನೆಗೆ ಹಿರಂ ಬಂದ ಹಿರ ಬಾರ್ಬ ಒಳಗೆ ಬಾರ್ಬ, ಕಳಬೇಕು ಬಂದೈತೆ ಅದು. ಕಳಬೇಕು ಕಳಬೇಕು ವಾಸನೆ ತಗೊಂಬರೈತೆ ನೋಡೋದು. ಅಯ್ಯ ಓಡಾಕತ್ಲಿಕ್ಕೆ.
ಇವಾಗ ಏನು ಹಾಕೊಳ್ಳೋಣ ಪಪ್ಪು?
ಈಗ ಅಲ್ಲ ಬಳ್ಳಿ ಪೇಸ್ಟ್ ಹಾಕೊಂಡು ನೋಡಿ ಅರ್ಷಿಯ.
ಹಾಂ,
ಒಂದು ಎರಡು ಸ್ಪೂನ್ ಹಾಕೊಳ್ಳೋದು. ಹ್ಞೂ ಹಾಂ ಸಾಕು.
ಇಷ್ಟ ಸಾಕು ಪಪ್ಪು.
ಇವತ್ತು ನೋಡ್ರಿ ನಮ್ಮ ಮನೆಗೆ ಅರ್ಷಿಯಾ ಬಂದ ಅಂತೇಳಿ ನಾವು ಖುಷಿ ಒಳಗೆ ಆಲೂ ಪಲಾವ್ ಮಾಡಾಕತ್ತೀರಿ ಫ್ರೆಂಡ್ಸ್. ಆಕಿ ಭಾಳ ಇಷ್ಟ ಅಂತ್ರಿ ಅದು ಆಲೂ ಪಲಾವ್. ಅದಕ್ಕೆ ಆಕಿ ಹೇಳಿದ್ರಿ ಮಾಡಾಕತ್ತೀವ್ರಿ ಇವತ್ತು ನಾವು.
ಚಿಕನ್ ಬಿರಿಯಾನಿ ಎಲ್ಲ ಮಾಡಿದ್ರಲ್ಲಿ.
ನಿನ್ನೆ ಅಂದ್ರೆ ಚಿಕನ್ ತಿಂದಿದ್ವಿ, ಭಾಳ ಆಗಬಾರ್ದು.
ಚಿಕನ್ ತಿಂದೇವಿ, ಮಟನ್ ಉಂಡೇವಿ, ಇವತ್ತು ಆಲೂ ಪಲಾವ್.
ಹಾಂ, ಮತ್ತೇನು ಹಾಕೊಳ್ಳೋಣ ಪಪ್ಪು?
ಮತ್ತೀಗ ಇವು ಎರಡು ಟಮಾಟಿ ಇವ ಇವು ಎರಡು ಟಮಾಟಿ ಹಾಕೊಂಬಿಡ್ತೇನೆ ನೋಡಿ.
ಹಾಂ, ನೀವು ಒಮ್ಮೆ ಅಂದ್ರೆ ಮಾಡಿರಿ ಪಪ್ಪು?
ನಾ ಮಾಡಿಲ್ವಾ ಇದು, ಇದ ಫಸ್ಟ್ ಸಲ ನೋಡ ಅರ್ಷಿಯಾ ಮಾಡೋದು. ಅದ್ರ ಹಿಂದೆ ಒಂದು ನಾಲ್ಕು ಮೆಣಸಿನ್ಕಾಯಿ ಒಂದ್ರೊಳಗೆ ಅರ್ಧ ಮಾಡಿ ಹಾಕೊಳ್ಳೋದು.
ಹಾಂ
ಯಾ ಈ ನೋಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೆ ನಾನು.
ಹಾಂ ಹಾಂ ಪಪ್ಪು.
ಟಮಾಟಿ ಹಿಂದೆ ಉಪ್ಪು ಹಾಕೊಂಡ್ಬಿಟ್ಟೆ ಅಂದ್ರೆ ಟಮಾಟಿ ಮೆತ್ತಗೆ ಹಾಕೋ ಅದ್ರ ಸಂಬಂಧ.
ಹಾಂ, ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಹಾಂ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಚಲೋ ಟೈಮ್ ಮಿಕ್ಸ್ ಮಾಡ್ಕೋ ಅಷ್ಟೇ.
ಹಾಂ,
ಹ್ಞೂ
ಇವಾಗ ಏನು ಹಾಕೊಳ್ಳೋಣ ಪಪ್ಪು?
ಆಲೂಗಡ್ಡೆ ಹಾಕೊಳ್ಳೋಣ.
ಎಷ್ಟು ಆಲೂಗಡ್ಡೆ ಕಟ್ ಮಾಡ್ಕೊಂಡು ಹಾಕೊಳ್ಳೋಣ?
ಇವು ಐದು ಇವು ಐದು ಆಲೂಗಡ್ಡೆ ಇವು ಹೆರಿಚ್ಕೊಂಡು ಕಟ್ ಮಾಡಿ ನೋಡಿ, ಈ ಸೈಜ್ ಒಳಗೆ ಕಟ್ ಮಾಡಿ ನೋಡಿ ಅರ್ಷಿಯಾ ನಾನು.
ಹಾಂ ಹಾಂ
ಚಲೋತ್ನಾಗ ಕೈ ಆಡ್ಸು ಅರ್ಷಿಯಾ, ಮಿಕ್ಸ್ ಮಾಡ್ಕೊ ಚಲೋತ್ನಾಗ.
ಹಾಂ
ಹ್ಞೂ
ಇವಾಗ ಖಾರದ ಪುಡಿ ಹಾಕೊಳ್ಳೋಣ್ರಿ, ಒಂದೂವರೆ ಚಮಚ ಹಾಕೊಳ್ಳೋಣ್ರಿ.
ಹ್ಞೂ ಹ್ಞೂ ಒಂದೂವರೆ ಚಮಚ ಹಾಕು ಅರ್ಷಿಯಾ.
ನೀವೆಷ್ಟು ಖಾರ ತಿಂತೀರಿ ಅದ್ರೊಳಗೆ ನೀವು ಹಾಕೋರಿ.
ಹ್ಞೂ ಹಲ್ದಿ ಪೌಡ್ರ್ ಹಾಕು,
ಮತ್ತು ಒಂದು ಅರ್ಧ ಟೀ ಸ್ಪೂನ್ ಹಲ್ ಅರಿಶಿನ.
ಅರ್ಶಿನ, ಧನಿಯಾ ಪುಡಿ ಒಂದು ಸ್ಪೂನ್ ಹಾಕು, ಒಂದು ಸ್ಪೂನ್ ಹಾಕು, ಒಂದು ಒಂದು ಸ್ಪೂನ್ ಹಾಕು ಅರ್ಷಿಯಾ.
ಇದು ಎಷ್ಟು ಹಾಕೋಬೇಕು? ಹಾಂ, ಒಂದು ಸ್ಪೂನ್.
ಹ್ಞೂ ಇದು ಜೀರಾ ಪೌಡ್ರ್ ನೋಡುವ.
ಇದು ಇಷ್ಟು ಹಾಕೊಳ್ಳೋಣ.
ಹಾಂ ಹಾಕು, ಅರ್ಧ ಸ್ಪೂನ್ ಹಾಕು ಅದನ್ನು, ಅರ್ಧ ಹಾಕು, ಅರ್ಧ ಹಾಕು, ಇನ್ನೂ ಸ್ವಲ್ಪ ಹಾಕು. ಹ್ಞೂ ಟೇಸ್ಟ್ ಆಕೈತಿ. ಈಗೆಲ್ಲ ಮಿಕ್ಸ್ ಮಾಡಿಬಿಡು.
ಹಾಂ
ಹಂಗೆ ಒಂದು ಬಟ್ಲದಷ್ಟು ಮೊಸರು ಹಾಕೋತೀನಿ ನೋಡಿ ಅರ್ಷಿಯಾ ನಾನು.
ಹಾಂ
ಹ್ಞೂ
ಮೊಸರು ಹಾಕಿದ್ರೆ ಏನಾಗ್ತೈತಿ?
ಟೇಸ್ಟ್ ಬರ್ತೈತಿ, ಚಲೋ ಆಕೈತಿ.
ಇವಾಗ ಏನು ಹಾಕೊಳ್ಳೋಣ ಪಪ್ಪು?
ನೀರು ಹಾಕೋ ಅರ್ಷಿಯಾ.
ಎಷ್ಟು ಹಾಕೋಬೇಕು ನೀರು?
ನಾವು ದೊಡ್ಡ ಗ್ಲಾಸ್ ಎರಡು ಗ್ಲಾಸ್ ತೊಗೋತೀವಿ ಅಕ್ಕಿ, ಒಂದೂವರೆ ಚರಿಗೆ ನೀರು ಹಾಕೋನಿ ಅಂದ್ರೆ ಅನ್ನ ಮೆತ್ತಗೆ ಚಲೋ ಆಕೈತಿ.
ಹಾಂ ಹ್ಞೂ
ಹ್ಞೂ ಇನ್ನು ಅರ್ಧ ಚರಿಗೆ ಹಾಕು, ಹಾಕು ಅರ್ಷಿಯಾ.
ಇವಾಗ ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ.
ಕೊತ್ತಂಬರಿ ಹಾಕೊಂಬಿಡ ಅರ್ಷಿಯಾ. ಹ್ಞೂ ಸ್ವಲ್ಪ ಗರಂ ಮಸಾಲೆ ಹಾಕು,
ಹಾಂ
ಹಾಕು ಅರ್ಷಿಯಾ, ಇನ್ನೂ ಸ್ವಲ್ಪ ಹಾಕು. ಹ್ಞೂ ಬಿಡು, ಅದನ್ನೆಲ್ಲ ಮಿಕ್ಸ್ ಮಾಡಿಬಿಡು.
ಹಾಂ ಇವಾಗ ಎರಡು ಗ್ಲಾಸ್ ಅಕ್ಕಿ ಹಾಕೊಂಡ್ಬಿಡೋಣ.
ಹ್ಞೂ ತೊಳ್ಕೊಂಡು ತೊಗೊಂಬಂದೀನಿ, ಹಾಕೊಂಬಿಡ ಅರ್ಷಿಯಾ.
ಹಾಂ
ಹ್ಞೂ
ಮಿಕ್ಸ್ ಮಾಡ್ಕೊಂಬಿಡೋಣ.
ಹಾಂ ಮಿಕ್ಸ್ ಮಾಡ್ಕೊಂಬಿಡ.
ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಂಡು ಇದ್ರದ್ದು ಢಕ್ಕನ್ ಹಾಕೊಂಡ್ಬಿಡೋಣ.
ಹಾಂ ಹಾಂ ಒಂದು ಸೀಟಿ ಮಾಡಿಸ್ಕೊಂಡೆ ಅಂದ್ರೆ ನಮ್ದು aloo Pulao ರೆಡಿ ಆತ.
pulao.
ಅಮ್ಮು.
ಅಮ್ಮನ ಬಂದ ನೋಡ ಅರ್ಷಿಯಾ,
ಹಾಂ ವಾಸನೆ ಇದು ಮಾಡ್ಕೊತ ಬಂದಾರ.
ಈರಮ್ಮ ಬಂದ ನೋಡಿಲ್ಲ. ಈರಮ್ಮ ಈರಮ್ಮ ಸುನೇನಾ
ಇವಾಗ ಇದು ಎರಡು ಸೀಟಿ ಆಗೋ ತನಕ.
ಯಾರು ಬೇಡವಾ, ಒಂದೇ ಮಾಡಿಸ್ಕೋಬೇಕ. ಈ ವರ್ಷ ನೋಡಿಲ್ಲ ಎಷ್ಟು ಮಸ್ತ್ ಆಗೈತಿ.
ವಾಸನೆ ಹೆಂಗ್ ಬರತೈತಿ ಪಪ್ಪು? ವಾಸನೆ ಮಸ್ತ್ ಬರತೈತಿ.
ವಾವ್, ಹೌದಿಲ್ಲ ನೋಡ ಎಷ್ಟು ಚಲೋ ಬರತೈತಿ ನೋಡ ಅರ್ಷಿಯಾ, ಮಸ್ತ್ ಮಾಡಿ ಬಿಡುವ.
ಹಾ, ನೀ ಹೇಳ್ಕೊಟ್ಟಂಗ ಮಾಡೋಣ.
ನೋಡು ಎಷ್ಟು ಮಸ್ತ್ ಆಗೈತಿ, ಹೌದಿಲ್ಲ?
ಹಾ
ನೋಡು ತಳ ಹತ್ತಿಲ್ಲ ಏನಿಲ್ಲ ನೋಡು ಅರ್ಷಿಯಾ, ಮಸ್ತ್ ಆಗೈತಿ ನೋಡು.
ಹಾ ಪಪ್ಪು,
ಘಮ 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 ಬರತ್ತೆ ನೋಡು ವಾಸ್ತಿ.
ತಿಂದು ನೋಡಿದ್ರು ಗೊತ್ತಾಗೈತೆ ಪಪ್ಪನ.
ತಿನ್ನಂತ ತಡಿ ಅರ್ಷಿ, ಮಸ್ತ್ ಆಗೈತೆ ನೋಡ್ವಾ ಅರ್ಷಿಯಾ. ನೋಡಿ ನಾವು ಮಾಡಿದ್ದ ಆಲೂ ಪಲಾವ್ ಹೆಂಗೆ ಮಾಡೇ ನಾವು.
ಆ ಪಪ್ಪು, ನೀವು ಟೇಸ್ಟ್ ಮಾಡಿ ಪಪ್ಪು.
ಬೇಡ ಅರ್ಷಿಯಾ, ನೀನ ಮಾಡ, ನೀ ಗೆಸ್ಟ್ ಆಗಿ ಬಂದೀಗ ನೀ ಮಾಡು. ಚಮಚಿ ಕೊಡ್ಲಿ?
ಹಾ
ಬಿಸಿ ಐತ್ ನೋಡ್ವಾ, ಬಾಯಿಗೆ ಸುಟ್ಕೊಂಡು. ಮತ್ತು ಅತ್ತಿ ಮನೆಗೆ ಬಂದು ಬಾಯಿ ಸುಟ್ಕೊಂಡು ಹೋದ್ಲು ಸೊಸಿ. ಹೆಂಗಾಗೈತಿ?
ಸೂಪರ್ ಆಗೈತೆ ಪಪ್ಪು,
ಚಲೋ ಆಗೈತಿ. ಹ್ಞೂ ಅರ್ಷಿಯಾ ಬಂದ ಕಾರಣಕ್ಕೆ ಇದೆಲ್ಲ ಮಾಡೇವ್ರಿ ನಾವು ಆಲೂ ಪಲಾವು.
ಯಾಕಂದ್ರೆ ಮಾಡ್ತಿಲ್ಲ.
ಅರ್ಷಿಯಾಗ ಭಾಳ ಇಷ್ಟ ಅಂತ ಇದು, ಅದಕ್ಕೆ ಮಾಡೇವ್ರಿ ಫ್ರೆಂಡ್ಸ್ ಇವತ್ತು.
ಚಲೋ ಆಗೈತಿ ಕರೆ.
ಚಲೋ ಆಗೈತಿ.
ಹಾ, ನಾವಿಬ್ರು ಮಾಡಿದಂತಹ ಆಲೂ ಪಲಾವ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತಂದ್ರ sahanakairuchi ಚಾನೆಲ್ಗೆ ಒಂದು ಲೈಕ್ ಮಾಡ್ರಿ, ಆದಷ್ಟು ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಞೂ.